ಗುಂಡಣ್ಣ ನೋಡೋನಲ್ಲಿ.
ಹೊಸ ಜಾಗ ಎಲ್ಲ ಓಡ್ಬಿಟ್ಟ.
ದಯವಿಟ್ಟು ಇಲ್ಲಿ ಸತೀಶಣ್ಣ ಕೋಲಾರದವರು ಇಲ್ಲಿ ಮಧು ಕಾರ್ಮಿಕ ಕೀ ನಿಮ್ಮ ಹತ್ರ ಇದೆಯಂತೆ, ದಯವಿಟ್ಟು ಬಂದು ತೆಗಿಬೇಕು ಅಂತ ಕೇಳ್ಕೊಂತ ಇದ್ದೀವಿ.
Hello friends, good morning, welcome back to All in One kannadathi Sudha vlogs. ನಿಜವಾಗ್ಲೂ ಹೇಳಬೇಕಂತಂದರೆ ತುಂಬ ಬೇಜಾರಾಗ್ತಾ ಇದೆ. Because ಎಷ್ಟು ಕಷ್ಟಪಟ್ಟು ಎಷ್ಟೊಂದು ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡಿರ್ತೀನಿ, ಫೋನಲ್ಲಿ ಒಂದು ಸ್ಟೋರೇಜ್ ತುಂಬ ಹೋಗ್ಬಿಡುತ್ತೆ. ಅಥವಾ ನಮ್ಮ ಮನೆಯವರು ಫೋನಿಗೆ ಕೆಲವೊಂದು ವಿಡಿಯೋಗಳನ್ನ ಸೆಂಡ್ ಮಾಡುವಾಗ ಸೆಂಡ್ ಆಗಿದೆ ಅಂತ ಅಂದ್ಕೊಂಡು ನಾನು ನನ್ನ ಮೊಬೈಲಲ್ಲಿ ಎಷ್ಟೋ ವಿಡಿಯೋಗಳನ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಕಷ್ಟಪಟ್ಟು ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ತೀನಿ, ಬಟ್ ಡಿಲೀಟ್ ಆಗಿಬಿಟ್ಟಿದೆ. ಬಟ್ ಏನೋ ಮಾಡಿ ಸಾಹಸಗಳನ್ನ ಎಲ್ಲಿಂದೆಲ್ಲಿಗೋ ಲಿಂಕ್ ಮಾಡಿ ನಾನು ಇವಾಗ ವಿಡಿಯೋಗಳನ್ನ ಕೆಲವೊಂದನ್ನು ಇನ್ನೇನು ಮಾಡೋದು, ಇರೋದನ್ನು ಡಿಲೀಟ್ ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟ್ ತೋರಿಸ್ಬೇಕಲ್ವಾ ಅಂತ ಹೇಳಿಬಿಟ್ಟು ನಾನಿವಾಗ ವಿಡಿಯೋನ ಒಂದಕ್ಕೊಂದು ಲಿಂಕ್ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ನೋಡಿ ಸ್ನೇಹಿತರೆ, ಆ್ಯಂಡ್ ಸಪೋರ್ಟ್ ಮಾಡಿ. ಆದಷ್ಟು ನನಗೆ ಓಲ್ಡ್ ವಿಡಿಯೋಸ್ ಏನಿದೆ ಅದೆಲ್ಲ ಕ್ಲಿಯರ್ ಆಗಿಬಿಟ್ರೆ ಸಾಕಪ್ಪ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ. ಸೊ ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಒಂದೊಂದೇ ಒಂದೊಂದೇ ವಿಡಿಯೋಗಳನ್ನ ಲಿಂಕ್ ಮಾಡಿ ಬಿಡೋದಕ್ಕೆ. ಇವಾಗ ಬೆಳಗಿಂದನೇ ವ್ಲಾಗ್ನ ಶುರು ಮಾಡಿದೆ, ಬಟ್ ಆಮೇಲೆ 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 ನನಗೆ ಸ್ಟೋರೇಜ್ ಜಾಸ್ತಿ ಆಗ್ತಾಯಿತ್ತು ಮೊಬೈಲಲ್ಲಿ, ಹಾಗಾಗಿ ಏನೂ ಕ್ಯಾಪ್ಚರ್ ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಗಂಗಣ್ಣ ಮತ್ತು ಬಿಂದು ಇವರೆಲ್ಲರೂ ಕೂಡ ಬಂದರು. ಸಾಯಂಕಾಲ ಆಗ್ತಾ ಆಗ್ತಾ ಬರಬೇಕು ಬರಬೇಕು ಅಂತ ಅಂದ್ಕೊಂಡಿದ್ರು. ಅಪ್ಪ ಬೇರೆ ತೀರ್ಕೊಂಡಿದ್ರಲ್ಲ, ಅಮ್ಮನ ಮಾತಾಡ್ಸೋದಕ್ಕೋಸ್ಕರ.
ಇಲ್ಲಿ ನೋಡಮ್ಮ, ಇಲ್ಲಿ
ಓ ಗುಂಡಣ್ಣ ನೋಡೋನಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ. ಹೊಸ ಜಾಗ ಎಲ್ಲ ಓಡ್ಬಿಟ್ಟ.
ಆಯ್ತು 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 ಆಯ್ತು, ಹೋಗ್ಲಿ ಬಿಟ್ರೆ ಸಾಕು ಅಂತ ಕಾಣ್ತಿದ್ದೆ
ಇಲ್ಲಿ ತಗೋ.
ಆಯ್ತು, ಸುಮ್ಮನೆ ಕೊಡ್ಬೇಡ.
ನನಗೆ.
ಓಡ್ತೈತೆ, ಬಡ್ಕೊ ಬಡ್ಕೊ ಬಡ್ಕೊ.
ನಾನು ನಿದ್ದೆಗೆ ಹೋಗ್ಬಿಟ್ಟಿದ್ದೆ, ಫೋನ್ ನಿನ್ ಕೈಲಿತ್ತು.
ಹ್ಮ್.
ಗಂಗಪ್ಪ ಅಂತ ಎತ್ಕೊಂಡು ಹೊರಗಡೆಗೆ ಹೋಗಿ ಮಾತಾಡಂದೆ. ನೆಟ್ವರ್ಕ್ ಸಿಗಲ್ಲ ಒಳಗಿಲ್ಲಿ.
ಹ್ಞೂ, ನಿಮ್ ಇವ್ರದ್ದು ಸ್ವಿಚ್ ಆಫ್ ಬಂತು ಸುಧಾ ಅವ್ರದ್ದು.
ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಅದು ಹಿಂಗೋ ಒಂದ್ ಪಾಯಿಂಟ್ ಸಿಕ್ಕೈತದು, ಮನೆ ಒಳಗಿತ್ತು.
ಬರ್ಲಿಲ್ವ ಅಣ್ಣ ಇದು ಮಲ್ಲಿಗೆ, ಇದು ಪ್ಲಾಸ್ಟಿಕ್ ಹೂವು ತಂದಿದ್ರಲ್ಲ ಅಲ್ಲಿ ಇದ್ರ ಹತ್ರನೇ ಐತೆ ಕಣ, ವಿಶಾಲ್ ಮಾರ್ಟ್ ಆಚೆ ಕಡೆ ಹಾಕಿರ್ತಾನೆ ನೋಡೋಣ.
ಅದು ತರ್ಲಿಲ್ಲ ನಾನು, ಇನ್ನೊಂದ್ಸಲ ಬಂದಾಗ ತರಬೇಕು. ವಿಶಾಲ್ ಮಾರ್ಟ್ ಹೊರಗಡೆ.
ನಾನು ಅವತ್ತಿನ ತಗೊಂಡೋಗಿರ್ತೀರ ಅನ್ಕೊಂಡೆ ನಾನು.
ಅವತ್ತು ಹೋಗಿದ್ದೆ ವಿಶಾಲ್ ಮಾರ್ಟ್ಗೆ, ಸಿಗ್ಲಿಲ್ಲ ನಂಗೆ.
ಅಂದ್ರೆ ಈ ಹೊರಗಡೆ ಜಸ್ಟ್ ಬೇಕಿದೆ ನೋಡಿ, ಅಲ್ಲೊಬ್ಬ ಕಟ್ಟಿರ್ತಾನೆ ನೋಡಿ, ಹೇಗೆ ಕಟ್ಟಿರ್ತಾನೆ.
ಹಾ. ಹಾ, ಹೌದಾ?
ಹ್ಮ್, ನಾನು ಅವಾಗ ಮೊನ್ನೆ ಈಗ ಒಂದ್ ಎರಡು ದಿನದಿಂದ ನೆನ್ಸ್ಕೊಂಡೆ ನಾನು ಅದನ್ನ ತಗೊಂಡೋಗಿರ್ಬೇಕು ರಾಮಕೃಷ್ಣ.
ಹಾ, ವಿಶಾಲ್ ಮಾರ್ಟಲ್ಲಿ ಕೇಳಿದೆ, ಇಲ್ಲ ಅಂದ್ರು.
ಹಾ,
ಮೋಸ್ಟ್ಲಿ ಅದೇ ನೀನ್ ಹೇಳ್ದಂಗೆ ಹೊರಗಡೆ ಕಟ್ಟಿರ್ತಾನೆ.
ಹೊರಗಡೆ ಇರ್ತದೆ ಅದು, ಹೊರಗಡೆ ಕಟ್ಟಿರ್ತಾರೆ. ನಾನು ಹಂಗೂ ನಿನ್ನೆ 3 ದಿನದ ಹಿಂದೆ ಅನ್ಸುತ್ತೆ ನೋಡಿದೆ.
ಹಾ ಹಾ ಹಾ.
ಹಂಗ ನೋಡ್ಬಿಟ್ಟು ರಾಮಕೃಷ್ಣ ತಗೊಂಡೋಗಿರ್ಬೇಕು ಅನ್ಕೊಂಡು ಚೆನ್ನಾಗಿತ್ತು ಮಲ್ಲಿಗೆ ಹೂವು ನಾಯಿ ತರ ಸೇಮ್.
ಆರಾಮ.
ಅಜ್ಜಿ ಅಜ್ಜಿ ನೋಡಿ, ಅಜ್ಜಿ ಕಣ, ಊರ ಅಜ್ಜಿ ಕಣ, ಊರ ಕಣ, ಊರಜ್ಜಿ ಕಣ.
ಓ, ವಾ, ಏನ್ ಮಾಡಲ್ಲ ಅದ್ ಓ, ಇದೇನು ಇಟ್ಬಿಟ್ಟು ವಾ. ಓ.
ಅಳ್ಬಾರ್ದು ಕಣಪ್ಪ.
ಹೋಯ್ತಾನೆ ಅಜ್ಜಿ ಸರ್ ಅದು.
ಇಲ್ಲ ಇಲ್ಲ, ನಾನು ಏನು ಮಾಡಲ್ಲ, ಸುಮ್ಮನೆ
ಆಯ್.
ಅಜ್ಜಿ ಕಣಲೇ, ಅಜ್ಜಿ ಕಣ ಅದು.
ಏನು ಮಾಡಲ್ಲ, ಸುಮ್ಮನಿರಲ್ಲ. ಇಲ್ಲ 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 ಇಲ್ಲ.
ಅಲ್ಲ, ಅಂಬಾರೋಡ ಬಂದಿಲ್ಲ, ಅಂಬಾರೋಡ. ಓ.
ಮದುವೆ ಇಲ್ವಾ? ಯಾವ ತಗೊಂಡಿದ್ದೀಯ?
ದೇವಸ್ಥಾನ.
ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇದ್ದದ್ದೇ ಅಂತಂತಾರಲ್ಲ, ಹಾಗೆ ಬಿಂದೂರ್ಗೂ ಕೂಡ ಪಾಪವಾಗಿ ಒಂದು ವರ್ಷ ಆದಮೇಲೆ ಸ್ವಲ್ಪ ಅವ್ರಿಗೂ ಹೆಲ್ತಲ್ಲಿ ತುಂಬ ಅಂದರೆ ತುಂಬಾ ಸೀರಿಯಸ್ ಆಗಿತ್ತು. ಅದ್ರ ಬಗ್ಗೆ ನಮ್ಮ ಅತ್ತೆಯವ್ರ ಜೊತೆನೇ ಶೇರ್ ಮಾಡ್ಕೊತವ್ರೆ. ತುಂಬ ದುಡ್ಡು ಖರ್ಚಾಯಿತು, ಮತ್ತು ದುಡ್ಡಿಗಿಂತ ಹೆಚ್ಚಾಗಿ ನೆಮ್ಮದಿ. ಆರೋಗ್ಯ ಚೆನ್ನಾಗಿದ್ರೆ ಅಷ್ಟೇ ಅಲ್ವಾ ನೆಮ್ಮದಿ. ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಎಷ್ಟು ದುಡ್ಡಿದ್ರು ಏನೇ ಬದುಕಿದ್ರು ಕೂಡ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ಬಿಂದು ಅವ್ರಿಗೆ ಸ್ವಲ್ಪ ಕಾಫಿ ಅದೆಲ್ಲ ಮಾಡಿಕೊಟ್ಟೆ. ಯಾವಾಗ ಬಂದರೂ ನಮ್ಮ ಜೊತೆಲೇ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಇನ್ನೂ ಒಂದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿದೆ, ಅದು ಏನಾಯಿತು ಅಂತ ಗೊತ್ತಿಲ್ಲ. ಎಷ್ಟೆಷ್ಟೋ ಹುಡುಕ್ತಾ ಇದ್ದೀನಿ, ಒಂದು 2-3 ಅವರ್ ಕೂತ್ಕೊಂಡು ಅದನ್ನೇ, ಬಟ್ ಸಿಗಲಿಲ್ಲ. ಇರೋಷ್ಟನ್ನು ಹಾಕಿದ್ದೀನಿ ಸ್ನೇಹಿತರೆ.
ದಿನ ತುಂಬಾ ತಡ್ಕೊಳಕ್ಕೆ ಆಗ್ತಿದ್ದಿಲ್ಲ, ಎದ್ದು.
ಹಲೋ ಹಲೋ.
ಇಲ್ಲಿ
ಹಾ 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 ಹಾ, ನೋ ರಿಯಾಕ್ಷನ್, ನೋ ರಿಯಾಕ್ಷನ್. ಶೆಕೆ ಜಾಸ್ತಿ ಅಣ್ಣ, ಅದಕ್ಕೆ ಶೆಕೆ.
ಸೇವ್ ಮಾಡು, ಸೇವ್ ಮಾಡಿ.
ಚಿನಿ, ಹಾಯ್ ಮಾಡು. ಗುಂಡಮ್ಮ. ಇವಾಗ ಬತ್ತು ನೋಡಿ ಅಣ್ಣ.
ಗಂಗಣ್ಣ ಮತ್ತು ಬಿಂದು ಅವರೆಲ್ಲ ಹೊರಟ್ರು. ಎಸ್ಪೆಷಲಿ ನನಗೆ ಗಂಗಣ್ಣ ಮತ್ತು ಫ್ಯಾಮಿಲಿ ತುಂಬಾ ಇಷ್ಟ. ಎಸ್ಪೆಷಲಿ ಗಂಗಣ್ಣ ಜಶ್ಮಿಕಾ ಅಂದರೆ ಗೊತ್ತಿಲ್ಲ, ಏನೋ ಒಂಥರ ಸ್ಪೆಷಲ್ ಬಾಂಡ್ ಅಂತಾರಲ್ಲ, ಆ ಥರ ತುಂಬ ತುಂಬಾ ಇಷ್ಟ. ಇವಾಗ ನಾನು ಈವ್ನಿಂಗು ಕರೇಕಲ್ ಜಾತ್ರೆ ಸ್ಟಾರ್ಟ್ ಆಗ್ತಾಯಿದೆ. ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕಾಗಿತ್ತು.
ಓಕೆ ಪಾಪುಜಿ, ಮಲ್ದೇವನ್ಪುರ ಕರ್ಕೊಂಬಂದವ್ರೆ. ಹಾಂ ಹಾಂ, ಅದು ಹಂಗೆ ಮರ ಅನ್ಸುತ್ತಲ್ವ ರೀ? ಇದು ಕೂಡ ನನ್ನ ಮಗ ಇರಬೇಕಾಗಿತ್ತು.
ಯಾವುದೋ ಒಂದು ಎರಡು ಮೂರು ತಲೆಮಾರು ನೋಡೈತಿ.
ಹ್ಞೂ.
ಎತ್ಕೊ ಎತ್ಕೊ ಅಂತಾನೆ.
ನೋಡಿ, ಅಲ್ಲೈತೆ ಬೆಟ್ಟ ಕಾಣ್ತಾ ಇದಲ್ಲ, ಆ ಬೆಟ್ಟ ಹಳಿಕಟ್ಟೆ ದೊಡ್ಡಿ. ಅಲ್ಲಿಂದ ಇಲ್ಲಿ ತಕ ಬಂದಿದ್ದೀವಿ ನೋಡಿ, ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಫ್ರೆಂಡ್ಸ್, ಟೈಮ್ ಬಂದು 6:45, 7 ಗಂಟೆ ಆಗ್ತಾ ಇದೆ. ಇವಾಗ ಮನೆಗೆ ಹೋಗ್ತಾ ಇದೆ. ವಿಡಿಯೋ ಅಪ್ಲೋಡ್ ನೆಟ್ವರ್ಕೇ ಸಿಗಲ್ಲ. ಎಡಿಟ್ ಮಾಡಿ ಇಟ್ಕೊಂಡು ಇವ್ರ ಫೋನ್ ಬಂದಾಗ, ಇವ್ರ ಫೋನ್ ತಂದಾಗಲೇ ನಾನು ಅಪ್ಲೋಡ್ ಮಾಡ್ಕೋಬೇಕು, because network 2 GB, ನಂದು 2 GB, 4 GB, ಒಂದು ನಾಲ್ಕು ವಿಡಿಯೋಗಳು ಅಪ್ಲೋಡ್ ಮಾಡ್ಬೋದು. ನೆಟ್ವರ್ಕ್ ಮನೆ ಹತ್ತತ್ರ ಬಂಡೀಪುರ ಫಾರೆಸ್ಟ್ ಏನಿದೆ ಬಿಟ್ಟು ಹೋಗ್ತಾ ಇದ್ದೀವಿ. ಆಗ ಅಲ್ಲೇ ಫೋನ್ ಮಾಡಿಸಿದೆ, ಎಲ್ಲಿದ್ದೀರಾ ಅಂತ ಹೇಳಿ. ಅಲ್ಲೋಡಲ್ಲಿ. ಲಿಂಗಿರಯ್ಯ, ಲಿಂಗಿರಯ್ಯ. ಅಲ್ಲ ಐತೆ ಪಾಪು. ಗೊತ್ತಿಲ್ಲ, ಇರುತ್ತೆ. ಸ್ಕ್ರೀನ್ ಮೇಲೆ ಟಚ್ ಮಾಡು. ಏ, ಮೊಬೈಲ್ ಸ್ಕ್ರೀನ್ ಮೇಲೆ ಟಚ್ ಮಾಡು, ಟಚ್ ಮಾಡು, ಬ್ರೈಟ್ ಬರಲಿ. ಆ ಥರ ಟಚ್ ಮಾಡು. ಟಚ್ ಮಾಡು. ಅಷ್ಟೇ. ಜನ ನೋಡ್ರಿ.
ನಮ್ಮನೆಯವರು ಸುಮ್ಮನೆ ಇರಲಾರ್ದೆ ಹಂಗೆ ಸ್ವಲ್ಪ ನನ್ನ ಮಗನಿಗೆ health issues back to back ಬರ್ತಾಯಿತ್ತಲ್ಲ ಮೊದಲು. ಹಾಗಾಗಿ ಬಸವಣ್ಣ ದಾಟ್ಕೊಂಡೋದ್ರೆ ಅಟ್ಲೀಸ್ಟ್ ಆ ಕಾಯಿಲೆಗಳೆಲ್ಲ ದೂರ ಆಗುತ್ತೇನೋ ಅಂದ್ಬಿಟ್ಟು ಮಲಗಿಸ್ಬಿಟ್ರು. ಅದು ಏನಾಯಿತು, ಬಸವಣ್ಣ ಪಾಪ ಗೊತ್ತಲ್ವಾ ಮೂಗಸಗಳು, ಒಂದು ಸ್ವಲ್ಪ ಕಾಲು ಟಚ್ ಆಯ್ತು ಅಷ್ಟೇ. ಹೋಪ್ ಆ ದೇವ್ರಂಗೆ ಮಾಡಿದ್ದಕ್ಕೆ ಏನೋ ಗೊತ್ತಿಲ್ಲ, ನನ್ನ ಮಗ ನಿಜವಾಗ್ಲೂ ಹೆಲ್ದಿಯಾಗಿದ್ದಾನೆ ಇವಾಗಂತೂ. ಇದಂತೂ ನಾನು ಹೇಳ್ಕೊತೀನಿ, ಗಾಡ್ಸ್ ಗ್ರೇಸ್, ಯಾವುದೇ ಥರ ಒಂದು ಇದಾಗದೇ ಇರಲಿ. ದೇವ್ರ ಹತ್ರ ಟಚ್ ಮಾಡಿದ್ಕೋ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬಾ ಹೆಲ್ದಿಯಾಗಿದ್ದಾನೆ ಇವಾಗ. ತುಂಬ ಸಂತೋಷ ಇದೆ. ದೇವರ ಆಶೀರ್ವಾದ ಸದಾಕಾಲ ಅವನ ಮೇಲೆ ಹಾಗೆ ಇರಲಿ. ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಸಣ್ಣ ಮಕ್ಳು ಯಾರಾದರೆ ಅವ್ರ ಮೇಲೂ ಕೂಡ ಆರೋಗ್ಯ ಅನ್ನೋದು, ದೇವರ ಆಶೀರ್ವಾದ ಅನ್ನೋದು ಮೇಯ್ನಾಗಿ ಆರೋಗ್ಯದ ವಿಷಯದಲ್ಲಿ ಹಾಗೇ ಇರಲಿ ಅಂತ ಕೇಳ್ಕೊತೀನಿ. Because ಮಕ್ಕಳು ಆರೋಗ್ಯ ಹುಷಾರು ತಪ್ಪೋದು ಅಂದರೆ ಏನು ಮನೇಲಿ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ. ದೇವ್ರನ್ನ ತಾಯಿಯನ್ನಂತೂ ಕರೇಕಲ್ ದೇವರೇನಿದೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗೆ ಆ ಬಳೆನಲ್ಲಿ ಅಲಂಕಾರ ಮಾಡಿದಾಗ ತುಂಬ ಇಷ್ಟ ಆಯಿತು. ಇವಾಗ ದೇವ್ರನ್ನ ತಬ್ಬಾಡೋದು ಅಂತಾರೆ, ಅಂದರೆ ಅವ್ರೂರಿಗೆ ಅವ್ರನ್ನ ಕಳಿಸ್ಕೊಡುವಾಗ ತಾವರೆಕೆರೆ ಆಂಜನೇಯ ಅವ್ರು ಬಂದಿದ್ದರು. ನನಗೆ ತಾವರೆಕೆರೆ ಆಂಜನೇಯ ಅಂದರೆ I don't know why ಒಂಥರ ಸ್ಪೆಷಲ್ ಬಾಂಡಿಂಗ್ ನನಗೆ ತುಂಬ ಇಷ್ಟ.
ಅವ್ರವ್ರಿಗೆ ಅವರನ್ನು ಕಳಿಸ್ಕೊಟ್ರು. ಇವಾಗ ಊಟ ಮಾಡೋ ಟೈಮ್ ಆಗಿದೆ. ಊಟ ಮಾಡೋಣ ಅಂತ ಹೋಗಿ ನಾನು ಕೂತ್ಕೊಂಡೆ, ನಮ್ಮ ಮನೆಯವರಿಲ್ಲ, ನನ್ನ ಮಗ ಇಲ್ಲ. ನಾನೊಬ್ಳು ಹೆಂಗೆ ಕೂತ್ಕೊಳ್ಳಿ ಊಟಕ್ಕೆ? ಆಮೇಲೆ ಫೋನ್ ಮಾಡಿದ್ರೆ ನಮ್ಮ ಮನೆಯವ್ರು ಮನೆಗೆ ಹೊಂಟೋಗಿದ್ದಾರೆ. ಅವ್ನಿಗೆ ಸ್ವಲ್ಪ ಕಾಲು ಇದಾಯ್ತಲ್ವ, ಕರ್ಕೊಂಡು ಓ ಬಾ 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 ಹಾಸ್ಪಿಟಲ್ಗೆ ಹೋಗ್ಬಿಡೋಣ ಇವಾಗಲೇ ಅಂತ. ಅಯ್ಯೋ ಮರೆ, ಈ ಕತ್ಲೆ 9 ಗಂಟೆ 9:30 ಈ ಕತ್ಲೆಲಿ ಹಾಸ್ಪಿಟಲ್ಗೆ ಹೋಗೋಕ್ಕಾಗತ್ತಾ, ಮಳೆ ಬರಂಗಾಗಿದೆ ಅಂತಂದರೂ ಕೇಳ್ತಾಯಿಲ್ಲ ಅವರು. ಬಾ ಹೋಗ್ಬಿಡೋಣ ಬಾ ಹೋಗ್ಬಿಡೋಣ ಅಂತ ಜೀವ ತೆಗಿತಾಯಿದ್ರು. ಇಷ್ಟೆಲ್ಲ ಗೊತ್ತು ತಾನೆ, ಮತ್ತು ಯಾಕೆ ಆ ರಿಸ್ಕ್ ತೊಗೋಬೇಕು ಅಂತ ನಾನು ಅಂತ ಇದ್ದೆ. ಬಟ್ ತೊಗೊಂಡಿದ್ದಕ್ಕೆ ನನ್ನ ಮಗ ಇವಾಗ ತುಂಬ ಹೆಲ್ದಿಯಾಗಿದ್ದಾನೆ. ಹಾಗಂತೇಳಿ ನಿಮ್ಮ ಮಕ್ಳುಗಳನ್ನ ಮಲಗಿಸಿ ಅಂತ ಹೇಳ್ತಾ ಇಲ್ಲ, ಬಟ್ ಏನೋ ಒಂದು ಅಚಾನಕ್ಕಾಗಿ ಮಾಡಿದ್ದು ನಮ್ಗೆ ಒಳ್ಳೆಯದೇ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಏನಾಗಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಧೈರ್ಯ ಕೊಟ್ಟು ಸ್ವಲ್ಪ ವಿಕ್ಸು, ಮನೇಲಿ ಏನೇನೋ ಕ್ರೀಮ್ಗಳಿರ್ತಾವೆಲ್ಲ ಹಚ್ಚಿ ಕರ್ಕೊಂಬಂದ್ವಿ. ಧೈರ್ಯ ತೊಗೊಂಡು ಬಂದರು. ಮನೇಲಿ ಅವ್ನು ಮಲಗಿದ್ದಾನೆ, ಅಮ್ಮ ಬೇಗ ಊಟ ಮಾಡ್ಕೊಂಡು ಹೋದರು, ಅವ್ನು ಮನೇಲಿ ಮಲಗಿದ್ದಾನೆ. ನಮ್ಮ ಮನೆಯವ್ರು ಅಷ್ಟು ಹೆದರ್ತಾರೆ ನನ್ನ ಮಗನ ವಿಷಯದಲ್ಲಿ ಮಾತ್ರ. ಇಲ್ಲಿ ಅವರೆಕಾಳು ಸಾಂಬಾರು ಮುದ್ದೆ ಸಕ್ಕತ್ತಾಗಿತ್ತು ಅಡುಗೆ ಮಾತ್ರ. ಬಟ್ ಮಳೆ ಬರಂಗೆ ಆಗ್ಬಿಟ್ಟಿತ್ತು, ಗುಡುಗು ಸಿಡ್ಲು ಸಖತ್ತಾಗಿ ಹೊಡಿತಾ ಇತ್ತು.
ಇದೆ ಗೈಸ್, ಜಸ್ಟ್ ಊಟ ಮಾಡಿದ್ವಿ, ಮಾಡಿ ಬಂದ್ವಿ ಮನೆ ಹತ್ತತ್ರ. ಮಳೆ ಶುರುವಾಯಿತು. ಮಾತ್ರ ಬಲ ಖುಷಿ, ಯಾಕಂದರೆ ಬೆಳಗ್ಗೆ ಅಂತೂ ಸಖತ್ ಸೆಕೆ ಆಗ್ತಾಯಿತ್ತು, ಹೇಳ್ಕೊಳಕ್ಕಾಗದೇ ಇರೋಷ್ಟು. ಏನಪ್ಪ ಇಷ್ಟು ಸೆಕೆ ಆಗ್ತಾಯಿದೆ ಅನ್ನೋದು ಅಂತ ಅನ್ನಿಸ್ತಾ ಇತ್ತು. ಬಟ್ ಮಳೆರಾಯ ಮಳೆ ತರಿಸ್ತು, ಚೆನ್ನಾಗಿ ಹುಯ್ತಾ ಇದೆ ಮಳೆ ಮಾತ್ರ. ಟೈಮ್ ಬಂದು 10 ಗಂಟೆ ಆಗಿದೆ, ಒಳ್ಳೆ ಮಳೆ ಆಗ್ತಾ ಇದೆ. ಈ ಥರ ಮಳೆ, ರಾತ್ರಿ ಮಳೆ ಹುಯ್ದು ಹೋದರೆ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಫ್ರೆಶ್ ಫೀಲು ಮತ್ತು ತಂಪಾಗಿರ್ತೈತೆ ಜೀವ ಎಲ್ಲ. ಪಪ್ಪ ಸಿಡ್ಲು ನೋಡಿ ಹೆಂಗೆ ಹೊಡಿತೈತೆ. ಮಲ್ಕೋಬೇಕು. ಟೈಮ್ ಬಂದು 9, 9:30. ನಮ್ಮ ಗುಂಡಣ್ಣ ನೋಡಿದ್ರೆ ಅಪ್ಪನ ಜೊತೆ ಊಟ ಮಾಡ್ತಾ ಇದ್ದ ಕುತ್ಕೊಂಡು. ಗುಂಡಣ್ಣ ಅಲ್ಲಿಂದನೇ ಊಟ ಇಸ್ಕೊಂಬಂದಿದ್ವಿ, ಅವ್ನು ಊಟ ಮಾಡ್ತಾ ಇದ್ದಾನೆ. ಆ್ಯಂಡ್ ಇವಾಗ ಮುಖ ತೊಳೆದು ಮಲ್ಕೋಬೇಕು. ಇಷ್ಟೇ ಇವತ್ತಿನ ಡೇ. ಇವತ್ತಿನ ಡೇ ಈ ರೀತಿಯಾಗಿತ್ತು. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ದಯವಿಟ್ಟು ಇದೊಂದು ವಿಡಿಯೋಗೊಂದು ಲೈಕ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. So good night everyone.